Right, ಕಳೆದ ಕ್ಲಾಸಲ್ಲಿ ನಾವು positive yes or no question ನೋಡಿದ್ವಿ. Positive, do you go to school? ನೀವು ಶಾಲೆಗೆ ಹೋಗ್ತೀರಾ? Do you speak English? ನೀವು ಇಂಗ್ಲೀಷ್ ಮಾತಾಡ್ತೀರಾ? Do you sing? ನೀವು ಹಾಡ್ತೀರಾ? Do you dance? ನೀವು ಡಾನ್ಸ್ ಮಾಡ್ತೀರಾ? Do you watch T V? ನೀವು ಟಿ ವಿ ನೋಡ್ತೀರಾ? ಸೊ ಇದೆಲ್ಲ ಏನು ಡೈರೆಕ್ಟಾಗಿ ನಾವು ಕೇಳ್ತಾ ಇದ್ದೀವಿ, ನೀವು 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 ಅಂತ. ಆ್ಯಂಡ್ ಅದೇ ನಾನು ಅಂತ ಬಂದಾಗ, ನೀನು, ನೀವು, I mean ಅವರು ಅಂತ ಬಂದಾಗ, ನಾವು ಅಂತ ಬಂದಾಗ ಚೇಂಜ್ ಆಗುತ್ತಾ? ಇಲ್ಲ, ಡೂನೇ ಇರುತ್ತೆ. ಚೇಂಜ್ ಎಲ್ಲಾಗುತ್ತೆ? ನಾವು he she it. ಅವಳು ಟಿ ವಿ ನೋಡ್ತಾಳಾ? Does she watch T V? ಅವಳು ಶಾಲೆಗೆ ಹೋಗ್ತಾಳಾ? Does she go to school? ಇದು ಡಸ್ ಹಾಕ್ತೀವಿ. ಡಸ್, he she ಇಟ್ಗೆ ಡಸ್ ಹಾಕ್ತೀವಿ, ರೈಟ್? ಬಟ್ ಅದು ಇದೆಲ್ಲ ನಾವು ಲಾಸ್ಟ್ ಕ್ಲಾಸಲ್ಲಿ ಕಲ್ತಿದ್ದು ಪಾಸಿಟಿವ್ ಕ್ವೆಶ್ಚನ್ಸ್. ಹೋಗ್ತಾರಾ, ಹೋಗ ಹೋಗ್ತಾರಾ, ಬರ್ತಾರಾ, ತಗೊಳ್ತಾರಾ, ಹೋಗ್ತಾಳಾ, ಹೋಗ್ತಾನಾ, ಅಲ್ವಾ? ಈಗ ಅದನ್ನೇ ನಾವು ಒಂದು ವೇಳೆ ಅವನು ಶಾಲೆಗೆ ಹೋಗಲ್ವಾ, ಅವಳು ತಿಂಡಿ ತಿನ್ನಲ್ವಾ, ನೀನು ಟಿ ವಿ ನೋಡಲ್ವಾ, ನೀನು ಪುಸ್ತಕ ಓದಲ್ವಾ, ನೀನು ಹಲ್ಲುಜ್ಜಲ್ವಾ, ನೀನು ಸ್ನಾನ ಮಾಡಲ್ವಾ, ಸಿಂಪಲ್ಲಾಗಿ ನಾವು ನೆಗೆಟಿವ್ ಕೇಳೋದಾದರೆ ನೆಗೆಟಿವ್ ಕೇಳೋದಾದ್ರೂ ಸೇಮ್ ಪ್ಯಾಟರ್ನ್ ಇರುತ್ತೆ, ಬಟ್ ಏನು ಚೇಂಜ್ ಆಗುತ್ತೆ? ನಾವು ನೆಗೆಟಿವಲ್ಲಿ not ಹಾಕಬೇಕಷ್ಟೆ. ಓಕೆ, not ಹಾಕಬೇಕು, ಬಟ್ ಎಲ್ಲಿ ಹಾಕಬೇಕು? Let's see. ಈಗ ನೋಡಿ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ ನೆಗೆಟಿವ್ ಕ್ವೆಶ್ಚನ್ಸ್. ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಪ್ರಾಕ್ಟೀಸ್ ಮಾಡೋಣ, ರೈಟ್? ನೀವು ಪುಸ್ತಕ ಓದಲ್ವಾ? ನೀವು ಪುಸ್ತಕ ಓದಲ್ವಾ? ನೀವು ನಿಮ್ಮ ಬಳಿ ಸಾಕು ಪ್ರಾಣಿ ಇಲ್ವಾ? ನಾವು ಸಂಗೀತವನ್ನು ಕೇಳಲ್ವಾ? ಅವರು ಪ್ರಯಾಣ ಮಾಡಲ್ವಾ? ಅವರು ವ್ಯಾಯಾಮ ಮಾಡಲ್ವಾ? ಸೊ ಇಲ್ಲಿ ಅಲ್ವಾ ಅಲ್ವಾ ಇಲ್ವಾ ಇಲ್ವಾ ಇದೆ, ಅಲ್ವಾ ಅಲ್ಲ ಇಲ್ವಾ ಇದೆ, ರೈಟ್? ಇದನ್ನು ನಾವು ಇಂಗ್ಲೀಷಲ್ಲಿ ಕೇಳಬೇಕಾದ್ರೆ ನೀವು ಪುಸ್ತಕ ಓದಲ್ವಾ? ನೀವು ಪುಸ್ತಕ ಓದ್ತೀರಾ? Do you read books? ನೀವು ಪುಸ್ತಕ ಓದಲ್ವಾ? Do you not read books? ಅಥವಾ ಶಾರ್ಟ್ ಫಾರ್ಮಲ್ಲಿ don't. Don't you read books? ಪ್ರಶ್ನೆ, don't you read books? ನೀವು ಪುಸ್ತಕ ಓದಲ್ವಾ? Don't you have pets? ನಿಮ್ಮ ನಿಮ್ಮ ಹತ್ರ ಸಾಕು ಪ್ರಾಣಿ ಇಲ್ವಾ? Don't we listen to music? ನಾವು ಹಾಡನ್ನು ಕೇಳಲ್ವಾ? Don't they like to travel? ಅವರಿಗೆ ಪ್ರಯಾಣ ಮಾಡೋಕ್ಕೆ ಇಷ್ಟ ಇಲ್ವಾ? Don't they exercise? ಅವರು ಎಕ್ಸಸೈಸ್ ಮಾಡಲ್ವಾ? Don't we enjoy cooking? ನಾವು ಕುಕ್ಕಿಂಗ್ ಎಂಜಾಯ್ ಮಾಡಲ್ವಾ? ಮಾಡ್ತೀವಿ ತಾನೇ. Don't you have siblings? ನಿಮಗೆ ಸಿಬ್ಲಿಂಗ್ಸ್ ಇಲ್ವಾ? ಸಿಬ್ಲಿಂಗ್ಸ್ ಅಂದರೆ ಒಡ ಹುಟ್ಟಿದವರು. ಹಾಂ, doesn't he doesn't he speak English? ಅವನು ಇಂಗ್ಲೀಷ್ ಮಾತಾಡಲ್ವಾ? Doesn't he watch movies often? ಅವನು ಅವಾಗವಾಗ ಸಿನಿಮಾ ನೋಡಲ್ವಾ? Doesn't she like swimming? ಅವಳಿಗೆ ಸ್ವಿಮ್ಮಿಂಗ್ ಅಂದರೆ ಇಷ್ಟ ಇಲ್ವಾ? ಓಕೆ, ಸೊ ಇಲ್ಲೇನು ನೋಡಿ, you, you, we, they, they, we, you ಎಲ್ಲದಕ್ಕೂ ನಾವು ಡೋಂಟ್ ಬಳಸಿದ್ದೀವಿ, right? Don't. I, I, you, we, they. I ಇಲ್ಲೊಂದು ಐ ಹಾಕಿಲ್ಲ. Don't I, don't I read books? ನಾನು ಪುಸ್ತಕ ಓದಲ್ವಾ? Don't I have pets? ನನ್ನ ನನ್ನ ಹತ್ರ ಪೆಟ್ಸ್ ಇಲ್ವಾ? Don't I listen to music? ನಾನು ಹಾಡು ಕೇಳಲ್ವಾ? ಓಕೆ, ಐನ ನಾವು ಕಾಮನ್ ಆಗಿ ಜಾಸ್ತಿ ಬಳಸೋದಿಲ್ಲ, ಹಾಗಾಗಿ ನಾನು ಯೂನೇ ತೊಗೊಂಡಿದ್ದೀನಿ. Same you can use I as well. ಇಲ್ಲಿ ಡಸಂಟ್ ಯಾಕೆ ಹಾಕಿದ್ವಿ? Because ಇಲ್ಲಿ ನೋಡಿ, he she it ಇದೆ. Doesn't he speak English? Don't he speak wrong ಅದು. Don't she speak wrong. ಯಾಕೆಂದರೆ ಸೊ ಇದು ಕ್ವೆಶ್ಚನ್ ಯಾಕಾಗುತ್ತೆ? ನಾವು ಈ ಒಂದು ವೇಳೆ ಅವನು ಇಂಗ್ಲೀಷ್ ಮಾತಾಡಲ್ಲ ಅಂತ ಹೇಳಬೇಕಾದ್ರೆ ಏನು ಹೇಳಬೇಕು? ಅವನು ಇಂಗ್ಲೀಷ್ ಮಾತಾಡಲ್ಲ,
He does not speak English.
he does not speak English, right? ನೀವು ಏನು ಹೇಳ್ತೀರಾ? He does not speak English. ಹಾಗಿದ್ದಾಗ ಅವನು ಇಂಗ್ಲೀಷ್ ಮಾತಾಡಲ್ಲ ಅನ್ನೋದಕ್ಕೆ ನಾವು ವಾ ಸೇರಿಸ್ತೀವಿ, ಮಾತಾಡಲ್ವಾ. ವಾ ಸೇರಿಸಿದಾಗ ಏನಾಗುತ್ತೆ? ನಾವು ಈ ಕಡೆ ಇರೋ ಡಸಂಟ್ ಡಸಂಟ್ ಈ ಕಡೆ ಇರುತ್ತಲ್ವಾ, ಡೈರೆಕ್ಟಾಗಿ ಹೇಳಬೇಕಾದ್ರೆ ಅವನು ಇಂಗ್ಲಿಷ್ ಮಾತನಾಡುವುದಿಲ್ಲ, ಮಾತನಾಡುವುದಿಲ್ಲ. ಬಟ್ ಅದನ್ನು ಕ್ವೆಶನ್ ಮಾಡಬೇಕಾದ್ರೆ first doesn't, do, does, doesn't, don't ಫಸ್ಟಿಗೆ ಬರಬೇಕಲ್ವಾ? ಸೊ ಅವನು ಇಂಗ್ಲೀಷ್ ಮಾತಾಡಲ್ವಾ? No, he doesn't speak English. Okay, ಅವನು ಆಗಾಗ ಸಿನಿಮಾ ನೋಡಲ್ವಾ? Doesn't he watch doesn't he watch movies? So first doesn't ಬರುತ್ತೆ. ಇದನ್ನು ಸೆಂಟೆನ್ಸ್ ಸೆಂಟೆನ್ಸಲ್ಲೇ ಹೇಳಬೇಕಾದ್ರೆ ಅವನು ಅವನು ಆಗಾಗ ಸಿನಿಮಾ ನೋಡಲ್ಲ ಅಂತ ಹೇಳೋದಾದ್ರೆ ನಾವೇನು? He doesn't watch he doesn't watch movies often. Okay, ನೋಡಲ್ಲ. ಆ ನೋಡಲ್ಲಾಗೆ ನಾವು ವಾ ಸೇರಿಸಿದಾಗ ಏನಾಗುತ್ತೆ? ಅದು ಪ್ರಶ್ನೆ ಆಗುತ್ತೆ. ಅವಾಗ ಏನಾಗುತ್ತೆ? ನಾವು ಏನು ಎಕ್ಸ್ಟ್ರಾ ಸೇರಿಸೋದು ಬೇಡ ಇಂಗ್ಲೀಷಲ್ಲಿ, ಏನಿರುತ್ತೆ ಅದನ್ನು ಸ್ಥಾನ, ಅದರ ಪ್ಲೇಸ್ ಚೇಂಜ್ ಮಾಡಿದ್ರೆ ಆಯಿತು. He doesn't watch movies often. Doesn't he watch movies often? Doesn't he doesn't he watch? ಅದು ಪ್ರಶ್ನೆ ಆಗುತ್ತೆ. ಓಕೆ, ಹಾಂ, ಅವಳಿಗೆ ಸ್ವಿಮ್ಮಿಂಗ್ ಇಷ್ಟ ಇಲ್ಲ. ಅವಳಿಗೆ ಸ್ವಿಮ್ಮಿಂಗ್ ಇಷ್ಟ ಇಲ್ಲ. She doesn't ಹಾಂ she doesn't like swimming.
She doesn't like swimming.
ಅವಳಿಗೆ ಸ್ವಿಮ್ಮಿಂಗ್ ಇಷ್ಟ ಇಲ್ವಾ?
Doesn't she like swimming?
Yeah, doesn't she like swimming? Okay, ಇಷ್ಟೇ ಇರೋದು. ಇದನ್ನು ನಿಮಗೆ ತಿರುಗಿಸಿ ಮರಗಿಸಿ ತಿರುಗಿಸಿ ಮರಗಿಸಿ ಹೆಂಗೆ ಕೇಳಿದ್ರು ಹೇಳಕ್ಕೆ ಗೊತ್ತಿರಬೇಕು. ಒಂದೇ ಈಗ ಒಂದು ಫ್ರೇಸ್ ತಗೊಳ್ಳೋಣ, ಲೈಕ್ ಸ್ವಿಮ್ಮಿಂಗ್. ಲೈಕ್ ಸ್ವಿಮ್ಮಿಂಗ್ನೇ ಇಟ್ಕೊಂಡು ಎಲ್ಲ ಸಬ್ಜೆಕ್ಟನ್ನು ತಗೊಂಡು ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ. ಅವನು ಅವನಿಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ವಾ? ಓಕೆ, ಇದು ಸಿಂಪಲಾಗಿ ಕೇಳ್ತೀನಿ. ಅವನಿಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ.
He does. He doesn't like swimming.
Does not like.
Very good. He doesn't like swimming. He doesn't like swimming, right? ನನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ.
ನನಗೆ I don't like.
I I don't like swimming. ನಮಗೆ ನಿನಗೆ ನಿನಗೆ ಸ್ವಿಮ್ಮಿಂಗ್ ನಿನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ.
Don't like swimming?
ನಿನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ.
You don't like swimming?
You don't like see you don't like swimming. ಅಲ್ಲಿ ನಿನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ. You don't like, C ನಾವು ಪ್ರಶ್ನೆನ ಲಾಸ್ಟಿಗೆ you don't like swimming, ಅದು ಸ್ವಿಮ್ಮಿಂಗ್ ಅಂತ ಕೇಳೋದು ಯಾವಾಗ? ಪ್ರಶ್ನೆ ಕೇಳಬೇಕಾದ್ರೆ. Okay, there is a slight difference between asking question and saying something like no you don't like swimming ಅಂತ ಹೇಳೋದಕ್ಕೂ you don't like swimming ಅಂತ ಹೇಳೋದಕ್ಕೂ ಏನು ವ್ಯತ್ಯಾಸ ಇದೆ? ನಿಮಗೆ ನಿಮಗೆ ಈಜೋದಂದರೆ ಇಷ್ಟ ಇಲ್ಲ, ನಿಮಗೆ ಈಜೋದಂದರೆ ಇಷ್ಟ ಇಲ್ವಾ? ಇವೆರಡಕ್ಕೂ ಏನು ವ್ಯತ್ಯಾಸ? One is a question, the other one is just a sentence statement. ನಿನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ, ನಿನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ವಾ, ಏನು ವ್ಯತ್ಯಾಸ?
ಅಂದ್ರೆ ಇಲ್ಲಿ ಪ್ರಶ್ನೆ ಕೇಳ್ತಾ
ಅಲ್ಲಿ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀವಿ ನಿಮ್ಗಿಲ್ಲ ಅಂತ ಹೇಳಿ.
ಹೌದು, ಕಾನ್ಫಿಡೆಂಟಾಗಿ ನಮಗೆ ನಿನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು, ಮತ್ತು ಯಾಕೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತೀಯಾ, ರೈಟ್? ನಿನಗೆ swim I know that you you know you don't like swimming. I know that you don't like swimming. Then why do you go why do you go to swimming pool ಅಲ್ವಾ? ನಿನಗೆ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು, ಮತ್ತೆ ಯಾಕೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತೀಯಾ? ಇದು ಆಲ್ರೆಡಿ ಅವ್ರ ಬಗ್ಗೆ ಗೊತ್ತಿರುತ್ತೆ, ಬಟ್ ನಾವು ಡೈರೆಕ್ಟಾಗಿ ಗೊತ್ತಿರಲ್ಲ. ನಾವೇನು ಅಂದ್ಕೊಂಡಿರ್ತೀವಿ, ಅವ್ರಿಗೆ ಸ್ವಿಮ್ಮಿಂಗ್ ಇಷ್ಟ ಇರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಆವಾಗ ಸಡನ್ನಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ನಾವೇನು ಕೇಳ್ತೀವಿ, don't you like swimming, don't you like swimming, ನಿನಗೆ ಸ್ವಿಮ್ಮಿಂಗ್ ಇಷ್ಟ ಇಲ್ವಾ? Don't you like ಅಂದರೆ ನಿನಗೆ ಸ್ವಿಮ್ಮಿಂಗ್ಗೆ ನಿನಗೆ ಸ್ವಿ ನೀನು ಇದು ಹಂಗೆ ಕೇಳಬೇಕು, ಕರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡಬೇಕಂದ್ರೆ ಸ್ವಿಮ್ಮಿಂಗ್ ಈಜುವುದು, ನಿನಗೆ ಸ್ವಿಮ್ಮಿಂಗ್ ಇಷ್ಟ ಇಲ್ವಾ ಅಥವಾ ನಿನಗೆ ಹಾಂ ಹಾಗೆ ಆಗುತ್ತೆ, ನಿನಗೆ ಈಜುವುದು ಇಷ್ಟ ಇಲ್ವಾ? Don't you like ಇಷ್ಟ ಇಲ್ವಾ ಅನ್ನೋದಕ್ಕಿಂತ ನೀನು ಸ್ವಿಮ್ಮಿಂಗ್ ಮಾಡೋದು ಇಷ್ಟಪಡಲ್ವಾ, ಆ ಅದು ಕರೆಕ್ಟಾಗಿ ಬರುತ್ತೆ. ಸೊ ಲೈಕ್ ಅಂದರೆ ಇಷ್ಟಪಡು, ಇಷ್ಟ ಇರು ಅಲ್ಲ, ಪಡು, like. I see I don't like swimming, ನಾನು ಸ್ವಿಮ್ಮಿಂಗ್ ಇಷ್ಟಪಡಲ್ಲ, ನಾನು ಈಜುವುದನ್ನು ಇಷ್ಟಪಡಲ್ಲ. ಸೊ ನನಗೆ ಸ್ವಿಮ್ಮಿಂಗ್ ಇಷ್ಟ ಇಲ್ಲ ಅಂತ ಇಂಗ್ಲೀಷಲ್ಲಿ ಆ ಥರ ಕರೆಕ್ಟಾಗಿ ಸೆಂಟೆನ್ಸ್ ಬರಲ್ಲ. ಇಂಗ್ಲೀಷಲ್ಲಿ ನಾನು ಈಜುವುದನ್ನು ಇಷ್ಟಪಡಲ್ಲ, I don't like to swim or I don't like swimming, ಎರಡು ಥರ ಹೇಳ್ತೀವಿ. ಓಕೆ, ರೈಟ್, ಗೊತ್ತಾಯ್ತಲ್ಲ? ಈಗ he she it ಬಂದಾಗ ಮಾತ್ರ do, does ಮತ್ತು ಡಸಂಟ್ ಹಾಕ್ತೀವಿ. I you we they ಬಂದಾಗ ನಾವು ಡೈರೆಕ್ಟಾಗಿ ಏನು ಹಾಕ್ತೀವಿ, ಡೂ ಹಾಕ್ತೀವಿ. ನೆಗೆಟಿವ್ ಏನು ಹಾಕ್ತೀವಿ, don't. So ಇದು ನಿಮಗೆ ಕನ್ಫ್ಯೂಸಿಂಗ್ ಏನು ಅಂತ ಹೇಳಿದ್ರೆ ಡೋಂಟ್ ಎಲ್ಲಿ ಹಾಕಬೇಕು, ಡೂ ಎಲ್ಲಿ ಹಾಕಬೇಕು. ಒಟ್ಟು ನಾಲ್ಕು ನಿಮಗೆ ಹೆಲ್ಪಿಂಗ್ ವರ್ಬ್ಸ್ ಇದೆ, ರೈಟ್? ಆಕ್ಸಿಲರಿ ವರ್ಬ್ಸ್ do ಒಂದು, ಡೋಂಟ್ ಒಂದು, ಡಸ್ ಒಂದು, does not or doesn't. Okay, so ಇದು ಕರೆಕ್ಟಾಗಿ ನಿಮಗೆ ಯೂಸ್ ಮಾಡೋಕ್ಕೆ ಬಂದರೆ ಈಸಿ ಆಗುತ್ತೆ. ಇದರಲ್ಲೇ ನಿಮಗೆ ಐದು ಸಾವಿರ ಸೆಂಟೆನ್ಸ್ ಮಾಡ್ಬೋದು. ಕ್ವೆಶ್ಚನ್, ಸಾಮಾನ್ಯವಾಗಿ ನಮಗೆ ಪ್ರಶ್ನೆ ಕೇಳೋಕ್ಕೆ ಉತ್ತರ ಕೊಡೋಕ್ಕೆ ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಪ್ರಶ್ನೆ ಮಾಡೋಕ್ಕೆ ಗೊತ್ತಿರಬೇಕು. ಸಾಮಾನ್ಯವಾಗಿ ಎಲ್ಲರೂ ಪ್ರಶ್ನೆನೇ ಜಾಸ್ತಿ ಕೇಳೋದು, ಉತ್ತರ ನಮ್ಮ ಬಳಿ ಇರಲ್ಲ ಅಲ್ವಾ? ಸೊ ಹಾಗಾಗಿ ಎಲ್ಲರ ಹತ್ರ ಪ್ರಶ್ನೆ ಕೇಳಿ, but when you ask, make sure that you are asking in a proper grammatical structure. Okay, ಕರೆಕ್ಟಾಗಿ do does ಅಲ್ಲ, I mean do yes, do does, don't doesn't, ಇವೆರಡೂ ಕರೆಕ್ಟಾಗಿ ಯೂಸ್ ಮಾಡಬೇಕು. ಡೂ ಎಲ್ಲಿ ಯೂಸ್ ಮಾಡ್ತೀವಿ? ಓಕೆ, ಸೊ ಈಗ ನಿಮಗೊಂದು ಐಡಿಯಾ ಗೊತ್ತಾಯ್ತಲ್ವಾ? ಜಸ್ಟ್ ಸುಮ್ಮನೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ, ಎಲ್ಲ ಹೋಗ್ತಾ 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 ಇದೆಲ್ಲ ಪ್ರಾಕ್ಟೀಸ್ ಆಗುತ್ತೆ. ಓಕೆ.